ನಿಮ್ಗಿರೋ ಚಾಲೆಂಜ್ ಯಾವ ಸರ್? ಸಿಂಬಲ್ ವ್ಯಕ್ತಿನ ಸರ್ ಇದ್ದಾರೆ?
ಓಕೆನಾ?
ನಾನು ಸಿಂಬಲ್ ಬಗ್ಗೆನೂ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ವ್ಯಕ್ತಿ ಬಗ್ಗೆನೂ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ನನ್ನ ಕೆಲಸ, ನಾನು ದುಡ್ದಿರ್ತಕ್ಕಂಥ ಕೆಲಸಕ್ಕೆ ನನ್ನ ಜನರನ್ನ ನಾನು ಕೂಲಿ ಕೇಳೋದು ಬಿಟ್ಟರೆ ಬೇರೆ ಏನು ನನ್ನ ಮುಂದೆ ಇಲ್ಲ.
ಮಂಜುನಾಥ್ ಅವರು ಪ್ರಬಲ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಅದು ಅವರ ವೈಯಕ್ತಿಕವಾದಂಥ ತೀರ್ಮಾನ. ಅವ್ರು ಪ್ರಬಲ ಅಭ್ಯರ್ಥಿ ಆಗಿದ್ರೆ ಅವ್ರ ಪಕ್ಷದಲ್ಲಿ ನಿಲ್ಲಿಸ್ತಾ ಇದ್ರು, ಸೊ ಅದ್ರ ಬಗ್ಗೆ ನಾ ಚರ್ಚೆ ಮಾಡಕ್ ಹೋಗೋದಿಲ್ಲ.
ಸರ್, ಅವರು ಒಂದು ಮಾತು ಹೇಳಿದ್ದಾರೆ, ಈ ಬೆಂಗಳೂರು ನಗರದಲ್ಲಿ ಬಿಜೆಪಿ ಸಿಂಬಲ್ ಗೊತ್ತಿರುತ್ತೆ, JDS symbol ಗೊತ್ತಿರಲ್ಲ, ನಾನೇ ಒತ್ತಡ ಹಾಕಿ ಮಂಜುನಾಥ್ ಅವ್ರನ್ನ ಬಿಜೆಪಿ ಕಳಿಸಿ ಅಲ್ಲಿಂದ ನಿಲ್ಸಿದ್ದೀನಿ ಅಂತ ಹೇಳಿದ್ದಾರೆ ಸರ್.
ಅದನ್ನ ಅವ್ರ ಕಾರ್ಯಕರ್ತರಿಗೆ ಹೇಳಿ, ನಾನು ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ. ಯಾವ ಜಾತ್ಯತೀತ ತೆನೆ ಹೊತ್ತ ಮಹಿಳೆ ಇವತ್ತು ತೆನೆಯನ್ನ ಕೆಳಗಿಳಿಸಿದ್ದಾಳೆ. ಸೊ ದಯವಿಟ್ಟು ನಾನು ನಿಮ್ಮ ಸಹೋದರನಾಗಿ, ನಿಮ್ಮ ಸ್ನೇಹಿತನಾಗಿ
ನಾರಾಯಣ ಬಾಲರಾಜು ನರ್ಸರಿ ಕೃಷಿ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾನು ನಿಮ್ಮ ಜೊತೆ ಜನತಾದಳದ ಕಾರ್ಯಕರ್ತರು ಮತ್ತು ಮುಖಂಡರ ಜೊತೆ ಸೇವೆ ಮಾಡಲಿಕ್ಕೆ ಸಿದ್ಧನಾಗಿದ್ದೇನೆ. ನನ್ನಲ್ಲಿ ಯಾವುದೇ ರಾಗ ದ್ವೇಷ ಇಲ್ಲ. ನನ್ನ ಗುರಿ ಅಭಿವೃದ್ಧಿ ಒಂದೇ. ಆ ಅಭಿವೃದ್ಧಿ ಈ ಜಿಲ್ಲೆಯ ಗೌರವ, ಈ ಕ್ಷೇತ್ರದ ಗೌರವವನ್ನು ಎತ್ತಿಡಿತೇನೆ. ತಾವು ನನ್ನ ಜೊತೆ ಕೈ ಜೋಡಿಸಿ ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ತಾವು ನನಗೆ ಸಹಕಾರ ಕೊಡಬೇಕು. ಮುಕ್ತ ಮನಸ್ಸಿನಿಂದ ನಾನು Congress ಪಕ್ಷಕ್ಕೆ ಎಲ್ಲರನ್ನೂ ಕೂಡ, ಯಾರು ಇವತ್ತು ಶಸ್ತ್ರತ್ಯಾಗ ಮಾಡಿದ್ದಾರೆ ಅವರು, ಹಾಗಾಗಿ ಆ ಶಸ್ತ್ರತ್ಯಾಗ ಏನು ಮಾಡಿ ಬೇರೆ ಪಕ್ಷವನ್ನು ಹಿಡಿದಿದ್ದಾರೆ. ನೀವು ನಿಮ್ಮ ಹೋರಾಟ ಬೇರೆ ದಾರಿನಲ್ಲಿತ್ತು, ನಿಮಗೊಂದು ಅವಕಾಶ ಇದೆ. ದಯವಿಟ್ಟು ನನ್ನ ಕೈ ಬಲಪಡಿಸಿ ಬನ್ನಿ, ನಾನು ನಿಮಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ.
ನೀವೇನೇ ಸಂಪರ್ಕ ಮಾಡಿದ್ರಂತ ಸ್ಥಳೀಯ ಮಟ್ಟದಲ್ಲಿ ಕೆಲ JDS ನಾಯಕರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ಅದು ರಾಜಕೀಯ.